ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುಶಾಂತ್ ಮತ್ತು ಆರಾಧನಾ ನಡುವೆ ದೊಡ್ಡ ವಾಕ್ ಸಮರನೇ ನಡೀತಾ ಇದೆ. ಮನೆ ರಣರಂಗವಾಗ್ಬಿಟ್ಟಿದೆ. ಹಾಗಾದರೆ ಏನಪ್ಪ ಆಗ್ತದೆ ಇಲ್ಲಿ? ಮದುವೆಗೆ ಒಪ್ಕೊಳ್ಳಿಲ್ವಾ ಸುಶಾಂತ್? ಜೊತೆಗೆ ಇಲ್ಲಿ ಅಮ್ಮು ಮಾಡ್ತಿರೋ ನಾಟಕ, ಆಡ್ತಿರೋ ನಾಟಕ, ಆಗಿರೋ ಸುಳ್ಳು ಎಲ್ಲ ಕೂಡ ಆರಾಧನಾ ಮುಂದೆ ಬಟಾ ಬಯಲಾಗೋಯ್ತಾ? ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ತನ್ನ ಮಗಳಿಗೇನು ತಲೆ ಕೆಟ್ಟಿದ್ಯಾ, ಎಂಥ ನಿರ್ಧಾರ ತಗೊಂಡಿದ್ದಾಳೆ, ನನ್ನ ಮಗಳಿಗೆ ಯಾಕಪ್ಪ ಇಂಥ ಬುದ್ಧಿ ಕೊಟ್ಟೆ ದೇವ್ರೆ, ನನ್ನ ಮಗಳು ತನ್ನ ಬದುಕನ್ನು ತಾನೇ ಹಾಳು ಮಾಡ್ಕೊತಿದ್ದಾಳಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ದಾರೆ. ಆದರೆ ಅಲ್ಲಿ ಇಲ್ಲ, ಆರಾಧನಾ ಮಾತ್ರ ಮಾವ ಮತ್ತು ಅತ್ತೆ ಮದುವೆಗೆ ಬರೋದಿಲ್ಲ ಅಂದಾಗ ದಯವಿಟ್ಟು ನಾಳೆನೇ ಮದುವೆ, ದೊಡ್ಡೋರೆಲ್ದ ಮದುವೆ ಹೇಗಾಗತ್ತೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಮದುವೆಗೆ ಬರದೆ ಇರಬೇಡಿ, ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ನೀವು ಮದುವೆಗೆ ಬರಲೇಬೇಕು ಅಂತ ಕೇಳ್ಕೊತಿದ್ದಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಇಂಥ ಮದುವೆಗೆ ನಾವು ಬರೋದಿಲ್ಲ ಅಂತ ಧರ್ಮೇಂದ್ರ ಪ್ರಧಾನ ಹಾಗೆ ಸಾವಿತ್ರಿ ಅವರು ಹೇಳಿದ್ರೆ, ಇಲ್ಲ ನೀವು ಬರ್ತಾ ಇದ್ದೀರಾ, ಯಾಕಂದರೆ ಇದೇ ನಮ್ಮ ಕೊನೆ ಭೇಟಿ ಅಂತ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಏನಮ್ಮ ಮಾತಾಡ್ತಿದ್ಯಾ ಅಂದಾಗ, ಹೌದು ನಾನು ನಿಜಾನೇ ಮಾತಾಡ್ತಿದ್ದೀನಿ, ರೇಷ್ಮಾ ಹೊಟ್ಟೆಲಿ ನಿಮ್ಮನೆ ಮಗನ ಮಗು ಬೆಳೀತದ ಅಂದಮೇಲೆ ಆ ಮಗುಗೆ ಅವಳಿಗೆ ಅನ್ಯಾಯ ಆಗ್ಬಾರ್ದಲ್ವ, ಈ ಮನೆ ಮರ್ಯಾದೆ ಬೀದಿ ಪಾಲ ಆಗ್ಬಾರ್ದಲ್ವ, ಜನಗಳು ನೋಡಿದ್ರೆ ಎಷ್ಟು ಆಡ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಇದೆಲ್ಲ ನಡಿಲೇಬೇಕು ಮಾವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ನಾನು ಈ ಮನೇಲಿ ಇರೋಕ್ಕಾಗೋದಿಲ್ಲ, ನಿಜ ಹೇಳಬೇಕು ಅಂದರೆ ನಾನು ಈ ಮನೇಲಿ ಇರೋದು ಅರ್ಥ ಕೂಡ ಅಲ್ಲ. ಈ ಮನೆ ಮಗು ಅವಳ ಹೊಟ್ಟೆಲಿದೆ ಅಂದಮೇಲೆ ಅವಳಿಗೂ ಕೂಡ ಮರ್ಯಾದೆ ಸಿಗಲೇಬೇಕಲ್ವ, ಈ ಮನೆ ಸೊಸೆ ಅವಳು. ಹಾಗೆ ಸುಶಾಂತ್ ಮತ್ತು ರೇಷ್ಮಾ ಮದುವೆ ನಡೆಯೋದು ತುಂಬಾ ಮುಖ್ಯ. ದಯವಿಟ್ಟು ಇದು ಯಾವುದಕ್ಕೂ ಕೂಡ ಇಲ್ಲ ಅನ್ಬೇಡಿ, ದಯವಿಟ್ಟು ನನ್ನ ಮಾತನ್ನ ಕೇಳಿ, ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊತಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ದಯವಿಟ್ಟು ನನ್ನ ಕೊನೆ ಆಸೆ ಇದು, ನನಗೋಸ್ಕರನಾದರೂ ಬನ್ನಿ, ನನ್ನ ಕೊನೆ ಆಸೆ ಈಡೇರಿಸಿ, ನೀವು ಎಲ್ಲರೂ ಇದ್ದು ಈ ಮದುವೆ ಮಾಡಿಸಿದ್ರೆ ನಂಗೆ ತುಂಬಾ ಖುಷಿ ಆಗತ್ತೆ ಅಂತ ಆರಾಧನಾ ಕೇಳ್ಕೊಂಡಾಗ ಧರ್ಮೇಂದ್ರ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಹಾಗೆ ಹೊರಟು ಬಿಡ್ತಾರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು. ತದನಂತರ ಈ ಕಡೆ ಸಾವಿತ್ರಿ ಅವ್ರನ್ನ ಕೂಡ ಬರಬೇಕು ಅಂತ ಕೇಳ್ಕೊತಿದ್ರೆ, ದಯವಿಟ್ಟು ಆರಾಧನಾ ಅರ್ಥ ಮಾಡ್ಕೊ, ಇವತ್ತಿನ ಹುಮ್ಮಸ್ಸಲ್ಲಿ ಈ ರೀತಿ ಮಾತಾಡ್ತಿದ್ಯಾ, ಖಂಡಿತ ಆಮೇಲೆ ನೀನು ಏನು ಮಾಡಿದ್ಯೋ ಅದಕ್ಕೆ ನೀನೇ ಶಪಿಸ್ಬೇಕಾಗತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೆ ನಮ್ಮ, ದಯವಿಟ್ಟು ನೀನು ಈ ಮದುವೆನ ಮಾಡಿಸ್ಬೇಡ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅತ್ತೆ, ನಾನು ಏನು ಮಾಡ್ತಿದ್ದೀನಿ ಅದನ್ನು ಸರಿಯಾಗೇ ಮಾಡ್ತಿದ್ದೀನಿ, ಯೋಚನೆ ಮಾಡೇ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರು ಕೂಡ ಈ ಕಡೆ ಸಾವಿತ್ರಿ ಅವರು ಬೇಡ ಅಂತಲೇ ಹೇಳ್ತಿದ್ದಾರೆ. ದಯವಿಟ್ಟು ಅತ್ತೆ, ನಿಮ್ಮ ಹತ್ರನೂ ಕೂಡ ಕೇಳ್ಕೊತೀನಿ, ದಯವಿಟ್ಟು ನನ್ನ ಕೊನೆ ಆಸೆ ಬೇಡ ಅಂತ ಹೇಳ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ನಂತರ ಈ ಕಡೆ ನೀವೆಲ್ಲರೂ ಕೂಡ ನಿಮ್ಮ ಮೌನನೇ ಒಪ್ಪಿಗೆ ಅಂತ ಅನ್ಕೋತೀನಿ. ಗಣಪತಿ ಅಂಕಲ್ ಹಾಗೆ ಅಮ್ಮು ಅದಕ್ಕೆ ಎಲ್ಲರೂ ಕೂಡ ನೀವು ನಾಳೆ ಮದುವೆಗೆ ಬರಲೇಬೇಕು, ನೀವು ಎಲ್ಲರೂ ಮುಂದೆ ನಿಂತು ಈ ಮದುವೆ ಮಾಡಿಸ್ಬೇಕು ಅಂತ ಕೇಳ್ಕೊತಾಳೆ ಈ ಕಡೆ ಆರಾಧನಾ. ಈ ಕಡೆ ಅಮ್ಮು ಮನಸ್ಸಲ್ಲಿ ಖುಷಿ ಪಡ್ತಾ ಇದ್ರೆ, ತದನಂತರ ಈ ಕಡೆ ಬಂದಿದ್ದೆ ರೇಷ್ಮಾ, ನಿನ್ನಂಥ ಹೆಣ್ಣನ್ನು ನಾನು ನೋಡೇ ಇಲ್ಲ, ನಿನ್ನ ಗಂಡನ ನನಗೆ ಮದುವೆ ಮಾಡಿಸಿ ಕೊಟ್ಟು ಹೋಗ್ತೀನಿ ಅಂತಿದ್ಯಲ್ಲ, ನೀನು ಎಷ್ಟು ದೊಡ್ಡ ಮನಸ್ಸು, ನೀನು ನೋಡ್ತಿದ್ರೆ ನಂಗೆ ತುಂಬಾ ನೋವಾಗ್ತದೆ ಅಂತ ಹೇಳಿ ಎವ್ವಿ ನಾಟಕ ಮಾಡ್ತಿದ್ದಾಳೆ ಇಲ್ಲಿ ರೇಷ್ಮಾ. ಅಯ್ಯೋ, ಆ ರೀತಿ ಯಾಕೆ ಅನ್ಕೋತೀಯ ರೇಷ್ಮಾ, ನೀನು ಖುಷಿ ಖುಷಿಯಾಗಿರಬೇಕು. ತಗೋ ಈ ಒಂದು ಸೀರೆನ ಉಟ್ಕೊಂಡು ನೀನು ನಾಳೆ ತುಂಬ ಚೆನ್ನಾಗಿ ರೆಡಿ ಆಗಬೇಕು ಮದುಮಗಳಾಗಿ. ನಿನ್ನ ಕೆಲಸ ಜಸ್ಟ್ ತುಂಬ ಚೆನ್ನಾಗಿ ರೆಡಿ ಆಗೋದಷ್ಟೇ, ಅದನ್ನು ಬಿಟ್ಟು ನೀನು ಏನೂ ಕೂಡ ಯೋಚನೆ ಮಾಡಬಾರ್ದು ಅಂತ ಆರಾಧನಾ ರೇಷ್ಮಾಗೆ ಹೇಳ್ತಾಳೆ. ಜೊತೆಗೆ ಈ ಕಡೆ ಸುಶಾಂತ್ಗೆ ಕೂಡ ನೀವು ಕೂಡ ಖುಷಿ ಖುಷಿಯಿಂದ ಮದುವೆಗೆ ರೆಡಿ ಆಗಿ ಅಂತ ಹೇಳಿದಾಗ ಯಾರೇ ಹೇಳಿದ್ರು, ನೀವು ಹೇಳಿದ ಮಾತ್ರಕ್ಕೆ ನಾನು ಒಪ್ಕೋತೀನಿ ಅಂತ ಅನ್ಕೋಬೇಡಿ, ಬೇರೆ ಯಾರಾದರೂ ಬರೋದಕ್ಕೆ ಒಪ್ಕೋಬೋದು, ಆದರೆ ನಾನು ಯಾವುದೇ ಕಾರಣಕ್ಕೂ ಮದುವೆಗೆ ಬರೋದಿಲ್ಲ, ತಾಳಿ ಕಟ್ಟಬೇಕಾಗಿರೋದೇ ನಾನು ಅಂದಮೇಲೆ ನಾನು ಮದುವೆಗೆ ಬಂದರೆ ತಾನೇ ಆ ಮದುವೆ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಆ ಮದುವೆ ನಡೆಯೋದಿಲ್ಲ, ಯಾಕಂದರೆ ತಾಳಿ ಕಟ್ಟೋ ನಾನೇ ಮದುವೆಗೆ ಬರೋದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ಈ ಜನ್ಮಕ್ಕೆ ನನಗೆ ನೀವೇ ಹೆಂಡತಿ, ನಿಮ್ಮ ಜಾಗದಲ್ಲಿ ಬೇರೆ ಯಾರೂ ಊಹಿಸ್ಕೊಳಕ್ಕೂ ಆಗಲ್ಲ, ಬೇರೆ ಯಾರನ್ನೂ ಕರ್ಕೊಂಡು ಬರೋಕ್ಕೂ ಆಗಲ್ಲ, ಯಾವತ್ತಿದ್ರು ನೀವು ಮಾತ್ರ ನನ್ನ ಹೆಂಡತಿ ಅಂತ ಸುಶಾಂತ್ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ಈ ಕಡೆ ರೇಷ್ಮಾ ಅಂತೂ ಏನದು ಮದುವೆ ಆಗಿ ಇಡೀ ಆಸ್ತಿ ಹೊಡೆಯೋಣ ಅನ್ಕೋತಿದ್ರೆ ಈ ಸುಶಾಂತ್ ಏನಪ್ಪ ಮದ್ವೆನೇ ಆಗೋದಿಲ್ಲ ಅಂತಿದ್ದಾನೆ, ಏನು ಮಾಡಲಿ ಅಂತ ಅನ್ಕೋತಾ ಇದ್ರೆ ಈ ಕಡೆ ಅಮ್ಮು ಅಂತೂ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಗಣಪತಿ ಅಂಕಲ್ ಏನಿದು ಅಮ್ಮು ಮದ್ವೆನೇ ನಡೆಯಲ್ವಾ, ಆಗಿದ್ರೆ ಮದ್ವೆ ನಿಂತು ಹೋಯ್ತಾ ಅಂತ ಅನ್ಕೋತಿದ್ರೆ ಸುಮ್ನಿರಿ ಮಾವ ಅಂತ ಅಮ್ಮು ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಹೋಗ್ತಿರೋ ಸುಶಾಂತ್ಗೆ ನಿಂತ್ಕೊಳ್ಳಿ, ಯಾಕೆ ನೀವು ಮದ್ವೆ ಆಗಲ್ಲ, ಮದುವೆ ಆಗಲೇಬೇಕು ಅಂದಾಗ ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಫೋರ್ಸ್ ಮಾಡಿ ಮದುವೆ ನಡ್ಸೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಈ ಮಾತಿಗೆ ನಾನು ಒಪ್ಪಿಗೆ ಕೊಡಲ್ಲ ಅಂತ ಸುಶಾಂತ್ ಕಡ್ಡಿ ತುಂಡಾದಾಗೆ ಹೇಳ್ಬಿಡ್ತಾನೆ. ನೀವು ಹೇಳಿದ್ರೆ ಮಾತ್ರಕ್ಕೆ ಮದುವೆ ನಿಂತು ಹೋಗುತ್ತಾ? ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲೋದಿಲ್ಲ, ನೀವೇ ಮುಂದೆ ನೀವೇ ಬರಬೇಕು, ತಾಳಿ ಕಟ್ಟಬೇಕು, ನೀವು ಮದುವೆ ಆಗೇ ಆಗ್ತೀರಾ. ಏನು ಅನ್ಕೊಂಡಿದ್ರ ನೀವು? ರೇಷ್ಮಾ ಹೊಟ್ಟೆಲಿ ನಿಮ್ಮ ಮಗು ಬೆಳೀತದ, ನಿಮ್ಮ ಮಗು ಬೆಳೀತದೆ ಅಂದಮೇಲೆ ಅದು ಈ ಮನೆ ಮಗು ಕೂಡ. ಆಕೆಗೆ ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿದ್ರಿ ಅನ್ನೋ ಒಂದು ಆಪಾದನೆ ಈ ಕುಟುಂಬಕ್ಕೆ ಬರಬಾರ್ದು. ಅಂದಮೇಲೆ ನೀವು ಅವಳನ್ನ ಮದುವೆ ಆಗಲೇಬೇಕು, ಆ ಮಗುಗೆ ಸ್ಥಾನ ಸಿಗಲೇಬೇಕು, ನೀವು ಈ ಮದುವೆ ಆಗೇ ಆಗ್ತೀರಾ, ನನ್ನ ಮೇಲೆ ಆಣೆ ನೀವು ಮದುವೆ ಆಗಲಿಲ್ಲ ಅಂದೆ ಅಂತ ಹೇಳಿ ಪ್ರಮಾಣಕ್ಕೆ ಕಟ್ಟು ಬೀಳಿಸ್ತಾಳೆ. ಪ್ರಮಾಣದಿಂದ ಇಲ್ಲಿ ಸುಶಾಂತ್ನ ಕಟ್ಟು ಹಾಕ್ತಾಳೆ ಈ ಕಡೆ ಆರಾಧನಾ. ಹಾಗಾಗಿ ಸುಶಾಂತ್ ಕೂಡ ಮೌನವಾಗಬೇಕಾಗತ್ತೆ. ಫೈನಲಿ ಇಲ್ಲಿ ರೇಷ್ಮಾಗೆ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ ರೇಷ್ಮಾ ಹತ್ರ ಬಂದು ಏನು ಯೋಚನೆ ಮಾಡಬೇಡ ರೇಷ್ಮಾ, ನೀನು ಖುಷಿಯಿಂದ ರೆಡಿ ಆಗು, ನೀವು ಕೂಡ ತಾಳಿ ಕಟ್ಟಲ್ಲ ಹಾಗೆ ಹೀಗೆ ಅಂತ ಸುಮ್ಮನೆ ಏನೇನೋ ಮಾತಾಡದೆ ನೀವು ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿ ಅಂತ ಆರಾಧನಾ ಹೇಳ್ತಾಳೆ. ಅವಳ ಮನಸ್ಸಿನಲ್ಲಿ ತುಂಬಾನೇ ಭಾರ ಇದೆ, ಆದರೆ ಯಾವುದನ್ನ ಕೂಡ ತೋರಿಸ್ಕೋತಾ ಇಲ್ಲ. ನಂತರ ಈ ಕಡೆ ರೇವತಿ ಅವರು ಮಗಳ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಏನು ಮಾಡ್ತಿದ್ಯಾ ಆರಾಧನಾ ನೀನು, ನಿನ್ಗೇನು ತಲೆ ಕೆಟ್ಟಿದ್ಯಾ, ನಿನ್ನ ಗಂಡಂಗೆ ಮದುವೆ ಮಾಡ್ಸೋಕೆ ಹೋಗ್ತಿದ್ಯಲ್ಲ ಅಂದಾಗ ಇನ್ನೇನಮ್ಮ ಮಾಡೋಕ್ಕಾಗತ್ತೆ, ಅದನ್ನ ಬಿಟ್ಟು ಬೇರೆ ಏನೂ ಕೂಡ ಮಾಡೋಕ್ಕಾಗಲ್ಲ ನನ್ನಿಂದ. ಒಂದೇ ಹೆಣ್ಣು ಮಗಳಿಗೆ ಅನ್ಯಾಯ ಆದರೆ ಅದನ್ನ ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ? ನಿಜವಾಗ್ಲೂ ನಾನು ಏನು ಮಾಡ್ತಿದ್ನೋ ಸರಿಯಾಗಿ ಮಾಡ್ತಿದ್ದೀನಿ ಅಂದಾಗ ತಲೆ ಕೆಟ್ಟಿದೆ ನಿನಗೆ, ನೀನು ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ ಅಮ್ಮ ನೀನೇನು ಮಾತಾಡಬೇಡ, ಈ ಮದ್ವೆಗೆ ನೀನು ಕೂಡ ಬರಬೇಕು ಅಂತಂದ್ರೆ ಏನು ಮಾತಾಡ್ತಿದ್ಯಾ, ಮದುವೆ ಮಾಡಿಸ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಹೊರಟು ಬರಬೇಕು ಅಂತಿದ್ಯಾ, ಯಾಕೆ ನರಕಕ್ಕೆ ಬರಬೇಕಾ ನೀನು ಅಂತ ಇದ್ರೆ ಅಮ್ಮ ನೀನು ಏನೂ ಮಾತಾಡ್ಕೊಡ್ದು, ನೀನು ಕೂಡ ನಾಳೆ ಮದುವೆಗೆ ಬರಬೇಕು ಅಷ್ಟೇ. ಹಾಗೆ ವಟ್ಟಾರದಲ್ಲಿರೋರ್ಗೆ ಎಲ್ರಿಗೂ ಕೂಡ ಹೇಳು, ಮುರುಗೇಶ್ ಅವ್ರಿಗೂ ಕೂಡ ಹೇಳು, ನೀವೆಲ್ಲರೂ ಕೂಡ ಮದುವೆಗೆ ಬಂದು ನೀನೇ ನಿಮ್ಮ ಮುಂದೆ ನಿಂತು ನೀನು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಿದ್ರೆ ಮಹೇಶ್ ಅವ್ರು ಬರ್ತಾರೆ. ಮಹೇಶ್ ಅವ್ರು ಫೋನ್ ಇಸ್ಕೊಂಡಿದ್ದೆ, ಏನಿದು ಆರಾಧನಾ, ಎಲ್ಲರೂ ಕರೀತಿದ್ಯಾ, ನನ್ನನ್ನೇ ಕರೀತಾ ಇಲ್ಲ ನೀನು ಅಂದಾಗ ಈ ಕಡೆ ಆರಾಧನಾಗೆ ಅದು ನಾನು ಕರೀತಾ ಇದ್ದೆ ಅಷ್ಟರಲ್ಲೇ ನೀವೇ ಫೋನ್ ಇಸ್ಕೊಂಡ್ರಿ ಅಂದಾಗ ಹೋ ನಾನೇ ಹೇಳ್ದೆ ಅಂತ ಹೇಳ್ತಿದ್ಯಾ, ನಾನು ಮದುವೆಗೆ ಬಂದೇ ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಖಂಡಿತ ಬನ್ನಿ ಮಹೇಶ್ ಸರ್, ನಾನು ಯಾರಿಗೂ ತುಂಬ ಜನಕ್ಕೆ ಹೇಳಿಲ್ಲ, ಜಸ್ಟ್ ನಮ್ಮವರು ಜೊತೆಗೆ ದೇವಸ್ಥಾನದಲ್ಲಿ ಇರೋರು ಅಷ್ಟೇ ಇರ್ತಾರೆ ಅಂದಾಗ ಖಂಡಿತ ಇನ್ಯಾರು ಇರ್ತಾರೆ, ಹೆಂಡ್ತಿನೇ ಗಂಡಂಗೆ ಮದುವೆ ಮಾಡಿಸ್ತಿದ್ದಾಳೆ ಅಂದಾಗ ಊರವ್ರನ್ನೆಲ್ಲ ಕರೆಯೋಕ್ಕಾಗತ್ತಾ, ಪಾಪ ನಿನಗೆ ಇಂಥ ಸ್ಥಿತಿ ಬರಬಾರ್ದಿತ್ತು, ನೀನು ಏನು ಯೋಚನೆ ಮಾಡಬೇಡ, ನಾನು ಇದ್ದೀನಿ ಅಂತಾನೆ ನೀನು ಧೈರ್ಯವಾಗಿದೆಯಾ ಅಂತ ಗೊತ್ತು, ಮದುವೆ ಮಾಡಿಸ್ಬಿಟ್ಟು ಇನ್ನೇನಿದೆ ಗಂಟು ಮುಟ್ಟೆ ಕಟ್ಕೊಂಡು ಈ ಮನೆಗೆ ಬರಲೇಬೇಕಲ್ವ ನೀನು, ಆದರೆ ನಾನು ನೀನು ನನ್ನ ಮನೆಯಿಂದ ಹೊರಗಡೆ ದಬ್ಬದಿಯಲ್ಲ ಆ ಥರ ಅಂತೂ ದಬ್ಬೋದಿಲ್ಲ ಮಗಳೇ, ನಿನಗಂತೂ ನನ್ನ ಮನೆ ಯಾವತ್ತೂ ಕೂಡ ತೆರೆದಿರುತ್ತೆ ಅಂತ ಮಹೇಶ್ ಅವರು ಟಾಂಗ್ ಕೊಟ್ಟು ಮಾತಾಡ್ತಿದ್ದಾರೆ. ಜೊತೆಗೆ ನಾನು ಯಾವತ್ತೂ ಕೂಡ ಅದನ್ನು ಮರ್ತಿಲ್ಲ ನಾನು, ಹಾಗಂತ ನಾನು ಏನೂ ಮಾಡಲೇ ಇಲ್ಲ, ಆದರೂ ಕೂಡ ನೀನೇ ಮನೆ ಬಿಟ್ಟು ಬರ್ತಾ ಇದೆಯಾ, ನಿನ್ಗೆ ನನ್ನ ಮನೆ ತೆರೆದಿರುತ್ತೆ ಬಾ ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಮನಸ್ಸಿಗೆ ತುಂಬ ನೋವಾಗತ್ತೆ. ನಂತರ ಈ ಕಡೆ ರೇವತಿಯವರು ಏನಿದು ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ ಇನ್ನೇನು ರೇವತಿ, ಅವಳು ಯಾವತ್ತು ನನ್ನ ಮನೆಯಿಂದ ಹೊರಗಡೆ ದಬ್ಬದ್ಲು ಅವತ್ತೇ ಡಿಸೈಡ್ ಮಾಡ್ದೆ ಅವಳು ಈ ಮನೆ ಆ ಮನೆಯಿಂದ ಹೊರಗಡೆ ಬಂದು ಬೀದಿಗೆ ಬೀಳಬೇಕು ಅಂತ. ಆದರೆ ನನಗೇನು ಮಾಡಲೇ ಇಲ್ಲ, ಹಾಗೆ ಅವಳು ಬೀದಿಗೆ ಬಿದ್ದಿದ್ದಾಳೆ ಅಂತ ಫೋನಲ್ಲಿ ಆರಾಧನಾ ಆ ಕಡೆ ಕೇಳಿಸ್ಕೊತಿದ್ದಾಳೆ. ಈ ಕಡೆ ಮಹೇಶ್ ಅವರಂತೂ ಸರಿ ಮದುವೆಗೆ ಬರ್ತೀನಿ ಅಂತ ಫೋನ್ ಕೊಟ್ಟು ಹೋದರೆ ರೇವತಿ ಅವರು ಇಂಥ ಮದುವೆಗೆ ಇಂಥ ನ ಇಂಥ ಮನೆಗೆ ಇಂಥ ನರಕಕ್ಕೆ ನೀನು ಬರಬೇಕಾ ಆರಾಧನಾ, ದಯವಿಟ್ಟು ಬೇಡ ಅಮ್ಮ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಅಮ್ಮ ಅದೇನು ಬಿಟ್ಟು ನೀನು ಸುಮ್ಮನೆ ಮದುವೆಗೆ ಬರ್ತಿದ್ಯಾ ಅಷ್ಟೇ ಅಂತ ಹೇಳಿ ಆರಾಧನಾ ಕಾಲ್ ಕಟ್ ಮಾಡ್ತಾಳೆ. ಜೊತೆಗೆ ಆರಾಧನಾ ಮನಸ್ಸಿಗೆ ತುಂಬಾನೇ ಆಘಾತ ಆಗಿದೆ. ಆ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರು ಕೂಡ ಕತ್ಲಲ್ಲಿ ಕೂತ್ಕೊಂಡಿದ್ದಾರೆ. ಏನಿದು ಕತ್ಲಲ್ಲಿ ಅಂದಾಗ ಇನ್ನೇನು ಕತ್ಲಲ್ಲಿ ಇಲ್ಲದೆ ಇನ್ನೆಲ್ಲಿರೋಕ್ಕಾಗತ್ತೆ, ನನ್ನ ಮನೆಗೆ ತಾನೇ ಉರ್ಕೊಂಡು ಬೆಳಕು ಹಚ್ಚಬೇಕು ಅಂತ ಅನ್ಕೊಂಡು ಈ ಮನೆ ಬಗ್ಗೆ ಯೋಚನೆ ಮಾಡ್ತಿರೋ ಆರಾಧನಾ ನೋಡಿದ್ರೆ ನಂಗೆ ತುಂಬಾನೇ ಬೇಸರ ಆಗ್ತದೆ. ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗಂತೂ. ಆ ಮದುವೆಗೆ ಹೋಗೋಕೆ ಇಷ್ಟ ಇಲ್ಲ ಅಂದಾಗ ಆರಾಧನಾ ತಾನು ಉರ್ಕೊಂಡು ಈ ಮನೆಗೆ ಬೆಳಕಾಗ್ತಿದ್ದಾಳೆ ಅಂತ ಅನ್ನಿಸ್ತಿದ್ಯಾ ನಿಮಗೆ? ಆ ರೇಷ್ಮಾ ಎಂಥವಳು, ಗಂಡ ಹೆಂಡತಿ ನಡುವೆ ಬಂದು ಬೆಂಕಿ ಹಚ್ತವಳು, ಅವಳನ್ನ ನನ್ನ ಮಗ ಮದುವೆ ಆಗೋದು ಒಳ್ಳೇದು ಅಂತ ಅನ್ಕೋತಿದ್ರ. ಯಾವುದೇ ಕಾರಣಕ್ಕೂ ಈ ಮದುವೆ ಅಂತೂ ನಡಿಲೇ ಕೂಡ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವುದಾದ್ರೂ ಹೆಂಡತಿ ತನ್ನ ಗಂಡಂಗೆ ಮದುವೆ ಮಾಡಿಸ್ತಿದ್ದಾಳೆ ಅಂದರೆ ಅವಳ ಮನಸ್ಸು ಎಷ್ಟು ಕಾಠಿಣ್ಯ ಆಗಿರಬಹುದು ಅಂತ ಧರ್ಮೇಂದ್ರ ಪ್ರಧಾನಿ ಹೇಳ್ತಿದ್ದಾರೆ, ನೊಂದ್ಕೋತಿದ್ದಾರೆ. ಅದರ ನಡುವೆ ಈ ಕಡೆ ಅಮ್ಮು ಹಾಗೆ ನಂದು ರೇಷ್ಮಾ, ಗಣಪತಿ ಅಂಕಲ್ ಎಲ್ಲರೂ ಕೂಡ ತಮ್ಮ ಪ್ಲಾನ್ ಸಕ್ಸಸ್ ಆಯಿತು, ಫೈನಲಿ ಗೆದ್ದು ಬಿಟ್ವಿ, ಆರಾಧನಾ ನಮಗೆ ಮದುವೆ ಮಾಡಿಸಿ ಹೋಗ್ತಿದ್ದಾಳೆ, ಅವಳು ಎಷ್ಟು ದಡ್ಡಿ, ತನ್ನ ಗಂಡಂಗೆ ಮದುವೆ ಮಾಡಿಸ್ತಾಳೆ ನಿನ್ನನ್ನು ಕೊಟ್ಟು ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಂತ ಅಮ್ಮು ಹೇಳ್ತಿದ್ದಾಳೆ. ಅದರಲ್ಲೂ ಅವಳ ಅಂತರ್ಪಟ ಕಂಪ್ನಿನೇ ಎಲ್ವನ ಕೂಡ ನೋಡ್ಕೊಳ್ಳುತ್ತಂತೆ ಅಂತ ಕೇಕೆ ಹಾಕೊಂಡು ನಗ್ತಾ ಇದ್ರೆ ಇದೆಲ್ಲ ಸಾಧ್ಯವಾಗಿದ್ದು ನಮ್ಮ ರೇಷ್ಮಾ ಇಂದಾನೆ ಅಂತ ಹೇಳ್ತಿದ್ರೆ, ಏನು ನಿಮ್ಮ ರೇಷ್ಮಾ ಇಂದ ಏನೂ ಇಲ್ಲ ಅಂತ ಗಣಪತಿ ಅಂಕಲ್ ಹೇಳ್ತಾರೆ. ಯಾಕೆ ನಮ್ಮ ರೇಷ್ಮಾ ಈ ಮನೆಗೆ ಬಂದಿದ್ದಕ್ಕೆ ತಾನೇ ಇಷ್ಟೆಲ್ಲ ಸಾಧ್ಯ ಆಗಿದ್ದು ಅಂತ ಇಲ್ಲಿ ನಂದಿನಿ ಹೇಳ್ತಿದ್ರೆ, ಏನಿಲ್ಲ, ರೇಷ್ಮಾ ಮನೆಗೆ ಬಂದಿದ್ರಿಂದ ಅಲ್ಲ, ನಿನ್ನೆ ನಮ್ಮ ಅಮ್ಮ ಅವಳಿಗೆ ಏನಾದ್ರು ಹೆಲ್ಪ್ ಮಾಡಿ ಡಾಕ್ಟರ್ಗೆ ದುಡ್ಡು ಕೊಡ್ತಾ ಇದ್ದಿದ್ರೆ ಖಂಡಿತ ಇದೆಲ್ಲ ಪ್ಲಾನ್ ಫ್ಲಾಪ್ ಆಗ್ತಿತ್ತು, ಈ ರೇಷ್ಮಾ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೇಕಾಗಿತ್ತು ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ, ಆಗಿದ್ರೆ ನನಗೇನು ಮಾಡೇ ಇಲ್ಲ ಅಂತಾನ ಅಂತ ರೇಷ್ಮಾ ತಿರುಗಿ ಬೀಳ್ತಿದ್ದಾಳೆ. ಇದ್ರ ನಡುವೆ ಇದೆಲ್ಲ ಯಾಕೆ ನಾವು ಅನ್ಕೊಂಡಿದ್ದ ಪ್ಲಾನ್ ಸಕ್ಸಸ್ ಆಗಿದೆ, ಅದನ್ನು ಜಸ್ಟ್ ಎಂಜಾಯ್ ಮಾಡೋಣ ಅಷ್ಟೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಕೂಡ ಹೌದು, ನಾಳೆ ನಿಜವಾಗ್ಲೂ ನನ್ನ ಮದುವೆ ಅಂದರೆ ಖುಷಿ ಆಗ್ತದೆ, ನಾನು ಮೊದಲು ಕನಸಾಗಿತ್ತು ಸುಶಾಂತ್ನ ಮದುವೆ ಆಗೋದು, ಆದರೆ ಈಗ ಬೇರೆ ಯಾವುದೋ ಉದ್ದೇಶಕ್ಕೆ ಮದುವೆ ಆಗಬೇಕು ಅಂತ ಅನ್ಕೋ ಅನ್ಕೋತಾ ಇದ್ದೀನಿ. ಆದರೆ ಆರಾಧನಾ ಇಷ್ಟು ದಡ್ಡಿ ಅಂತ ಅನ್ಕೊಂಡಿರ್ಲಿಲ್ಲ, ಒಂದಿನ ತಿರುಗಿ ಬೀಳ್ತಾಳೆ ಅಂತ ಅನ್ಕೊಂಡಿದ್ದೆ, ಆದರೆ ಅವಳು ಗಂಡನ್ನೇ ತಂದು ನನಗೆ ಮದುವೆ ಮಾಡಿಸ್ತಿದ್ದಾಳೆ ಅಂದರೆ ನಿಜವಾಗ್ಲೂ ಶಾಕ್ ಆಗ್ತದೆ. ಜಸ್ಟ್ ನನಗೇನು ಇಲ್ಲ, ಅವಳು ತಂದಿರೋ ಸೀರೆನೂ ಸಖತ್ತಾಗಿದೆ, ನಾಳೆ ಮದುಮಗಳಾಗಿ ರೆಡಿ ಆಗೋದಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಎಲ್ಲ ಕೇಕೆ ಆಗ್ತಿದ್ದಾರೆ. ಆದರೆ ಇದರ ಜೊತೆಗೆ ಒಂದು ಬಿಗ್ ಟ್ವಿಸ್ಟ್. ಇವರು ಈಗ ಮಾತಾಡ್ಕೊಂಡ್ರಲ್ವಾ, ಇಡೀ ಒಂದು ಚರ್ಚೆಯಲ್ಲಿ ಖಂಡಿತ ಇವರ ಎಲ್ಲ ಬಂಡವಾಳ ಕೂಡ ಹೊರಗಡೆ ಬಿದ್ದಿದೆ. ಇದೆಲ್ಲವೂ ಕೂಡ ಆರಾಧನಾ ಖಂಡಿತ ಕೇಳಿಸ್ಕೊಂಡಿರ್ತಾಳೆ. ಆದರೂ ಕೂಡ ಮೌನವಾಗಿ ಮದುವೆನ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಹಾಗಾದ್ರೆ ಮದುವೆ ಮನೇಲಿ ರೇಷ್ಮಾ ಮುಖಾಂತರ ಅಮ್ಮು ಮುಖವಾಡನ ಕಳ್ಸೋ ಪ್ಲಾನ್ ಆರಾಧನಾದಾಗಿದೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಇಷ್ಟು ಸೈಲೆಂಟ್ ಆಗಿತ್ಕೊಂಡೆ ಮದುವೆ ಮಾಡ್ತಾನೆ, ಯಾರಿಗೂ ಸುಳಿವು ಕೊಡ್ದೇನೆ ತನ್ನ ಗಂಡನ ಅಂತ ರೇಷ್ಮಾಗೆ ಬಿಟ್ಕೊಡೋಕೆ ಸಾಧ್ಯನಾ ಆರಾಧನಾ? ಖಂಡಿತ ಇಲ್ಲ. ಯಾರಿಗೂ ಸುಳಿವು ಕೊಡ್ದೇನೆ ಅಮ್ಮು ಮುಖವಾಡನ ಎಲ್ಲರ ಮುಂದೆ ಸಾಕ್ಷಿ ಸಮೇತ ಬಿಚ್ಚಿಡೋಕೆ ಆರಾಧನಾ ಹಾಕಿರೋ ಒಂದು ಮಹಾ ಸ್ಕೆಚ್ ಇದು ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಹೇಗಾಗತ್ತೆ, ಏನಾಗತ್ತೆ ಎಲ್ಲ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.